ಅದು ಧ್ವಂಸ ಮಾಡಿದೆ. ಹಾಗೆ ಅದರ ಬಗ್ಗೆ ಕಂಪ್ಲೇಂಟ್ ಎಲ್ಲ ಮಾಡಿದೆ. ಇವು ಕೊಡಿಸಬೇಕು ಮತ್ತು ಯಾರು ಆ ಒಂದು ದುಷ್ಕೃತ್ಯ ಮಾಡಿದಾರ ಮತ್ತು ಅದರ ಹಿಂದೆ ಯಾರ್ಯಾರು ಇದ್ದಾರ ಅವರಿಗೆಲ್ಲ ಆ ಮಾಲಿಂಗೇಶ್ವರ ಶಿಕ್ಷೆ ಕೊಡಬೇಕು ಅಂತ ನಮ್ಮ ಪ್ರಾರ್ಥನೆ. ಇವರು ಮಾಲಿಂಗೇಶ್ವರನ ಎಷ್ಟು ವರ್ಷದಿಂದ ನಿಮಗೆ ಗೊತ್ತುಂಟಲ್ಲ?
ಹೌದು, ಗೊತ್ತುಂಟು. ಸರಿ. ಹಾಗೆ ದೇವರ ಶ್ರದ್ಧಾಪೂರ್ವವಾಗಿ ಫಲಕಾಣಿಕೆ ಪ್ರಾರ್ಥನೆ ಮಾಡಿಕೊಳ್ಳುವುದು. ಹಾಗೆ ನಿಮ್ಮ ಮನೆಯನ್ನು ಯಾರೋ ದುಷ್ಕರ್ಮಿಗಳು ಬಂದು ರಾತ್ರಿ ರಾತ್ರಿ ಬಂದು ಜೆಸಿಬಿಯಲ್ಲಿ ಧ್ವಂಸ ಮಾಡಿದ್ದಾರೆ. ಹಾಗೆ ವಸ್ತುಗಳು, ಚಿನ್ನಾಭರಣಗಳು ಎಲ್ಲ ಕಳವು ಮಾಡಿದ್ದಾರೆ. ಹಾಗೆ ಮಹಾಲಿಂಗೇಶ್ವರನ ನಾವು ಭಕ್ತಿಪೂರ್ವಕ ಶ್ರದ್ಧಾಪೂರ್ವಕ ಪ್ರಾರ್ಥನೆ ಮಾಡಿಕೊಳ್ಳುವುದು. ಆ ಒಂದು ಯಾರೊಂದು ಆ ದುಷ್ಕೃತ್ಯಗಳನ್ನು ಮಾಡಿದ್ದಾರೋ ಅವರಿಗೆ ತಕ್ಕ ಶಾಸ್ತಿ ಆಗಬೇಕು. ಹಾಗೆ ನಿಮಗೆ ಅದಕ್ಕೆ ತಕ್ಕಂತೆ ಸರಿಯಾಗಿ ಒಂದು ನ್ಯಾಯ ಆ ಸರ್ಕಾರದಿಂದ ಒದಗಿಸಿಕೊಡಬೇಕು. ಅದಕ್ಕೆ ಬರುವಂಥ ಸಮಸ್ತ ವಿಘ್ನಗಳಿದ್ದು ಅಡ್ಡಿ ಆತಂಕಗಳ ಹಿಂದೆ ಯಾರ್ಯಾರು ಇದ್ದರೆ ಅವರಿಗೆಲ್ಲ ಸರಿಯಾದ ಒಂದು ಶಿಕ್ಷೆಯನ್ನು ಮಹಾಲಿಂಗೇಶ್ವರನ ಒದಗಿಸಿ ನಿಮಗೆ ಆ ಒಂದು ಒಳ್ಳೆಯ ರೀತಿಯಲ್ಲಿ ನ್ಯಾಯ ಸಿಗುವಂಥ ಯೋಗ ಭಾಗ್ಯವನ್ನು ಮಹಾಲಿಂಗೇಶ್ವರ ನಿಮಗೆ ಅನುಗ್ರಹಿಸಬೇಕು ಅಂತೇಳಿ ಸಮಾಜ ಪ್ರಾರ್ಥನೆ. ಓಂ ಇದಂ ಫಲಮಯಾ ದೇವ ಇಲ್ಲಿಟ್ಟು ಆಯ್ತಾ? ಇದಂ ಫಲಮಯಾ ದೇವ ಸ್ಥಾಪಿತಂ ವ್ರತಸ್ತವ ತೇನ ಮೇ ಸಫಲಾ ಭವೇ ಜನ್ಮನಿ ಜನ್ಮನಿ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಜಗತ್ ಸರ್ವಂ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಹರಶಂಭೋ ಮಹಾದೇವ ವಿಶ್ವೇಶಾಂ ಹರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತು. ಪ್ರಾರ್ಥನಾ ಸಮರ್ಪಯಾಮಿ. ಮುಖಂ ಪದ್ಮದ್ವಯಾನುಪಸ್ಥಿತಂ ಮುದ್ರಾಪಾಶಂ ಮೃಗಾಕ್ಷಸೂತ್ರವಿಲಸತ್ಫಾಣಿಹಿಮಾಂ ಶುಭ್ರಭಂ ಕೋಟೀರೇಂದ್ರಕುಲಪ್ರತಾಪ್ರತಲಭಾರಾಶಿ ಭೂಷೋಜ್ವಲಂ ಕಾಂತ್ಯಾ ವಿಶ್ವವಿಮೋಹನಂ ಪಶುಪತಿಂ ಮೃತ್ಯುಂಜಯಂ ಭಾವೇತ್. ನಿಮ್ಮ ಮನಸ್ಸಿನ ಅಭಿಷ್ಟಗಳನ್ನು ಮಹಾಲಿಂಗೇಶ್ವರ ಆದಷ್ಟು ಬೇಗ ಈಡೇರಿಸಿಕೊಟ್ಟು ನೀವು ಆ ಸಂಕಲ್ಪವನ್ನು ತೀರಿಸಿಕೊಡ್ಬೇಕು ಅಂತೇಳಿ ಸನ್ನಿಧಿಯಲ್ಲಿ ಭಕ್ತಿಪೂರ್ವಕ ಪ್ರಾರ್ಥನೆ. ಸದಾ ಸಂಪೂಜಿತಾ ಭಕ್ತಿಯ ಗಂಧ ಪುಷ್ಪಾದಿ ವಿಸ್ತರಧಾತಿ ವಿತ್ತಮುದ್ರಾಂ ಶಕ್ತಿಂ ಧರ್ಮೇವತ ಇಷ್ಟಾರ್ಥ. ನಮಸ್ಕಾರ.
ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಅಭಿವೃದ್ಧಿಯನ್ನು ನಡೆಸ್ತಾರೆ ಆಡಳಿತ ಮಂಡಳಿಯವರು ಅಂತೇಳಿ ನಮಗೆ ಪತ್ರಿಕೆಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಗೊತ್ತೇ ಹೊರತು ನಮ್ಮನ್ನು ಯಾವುದೇ ಕಾರಣಕ್ಕೂ ಕ್ಷೇತ್ರದ MLA ಅವರಾಗಲಿ ಅಥವಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನದ ಅಧ್ಯಕ್ಷರಾಗಲಿ ಯಾವತ್ತೂ ಕರೆದದ್ದಿಲ್ಲ, ಕೇಳಿದ್ದಿಲ್ಲ, ಹೇಳಿದ್ದಿಲ್ಲ. ಆದರೆ ನಿನ್ನೆ ತಾರೀಕು, ಅಂದರೆ ನಿನ್ನೆ 4ನೇ ತಾರೀಕಿನ ಅವತ್ತು ಮಧ್ಯಾಹ್ನ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಪಂಜಿಗುಡ್ಡೆ ಈಶ್ವರ ಭಟ್ರವರು 5:30 ಗಂಟೆಗೆ ದೇವಸ್ಥಾನದ ಕಚೇರಿಯಲ್ಲಿ ಮೀಟಿಂಗ್ ಇದೆ, ನೀವು ಬರಬೇಕಂತ ಹೇಳಿದರು. ಆಯ್ತು ಅಂತ ನಾನು ಒಪ್ಪಿಕೊಂಡೆ. ನಾನು ಹೇಳಿದೆ ಆಯ್ತು ಅಂತ ಬಂದು ಒಪ್ಪಿಕೊಂಡೆ. ಒಪ್ಪಿಕೊಂಡು ನನ್ನ ವಕೀಲರಿಗೆ ಹೇಳಿದೆ ನಾನು, ಸರ್ ಈಗ ಮೀಟಿಂಗ್ ಕರೆದಿದ್ದಾರಂತೆ ಬರಬೇಕಂತ. ನನ್ನನ್ನು ಕರೆದಿದ್ದಾರೆ ಅಂತ ಹೇಳಿದೆ. ನನ್ನನ್ನು ಸಹ ಕೂಡ ಅವರು ಕರೆದಿದ್ದಾರೆ. ಯಾಕಂದ್ರೆ ಹೇಳಿದರೆ ಎಂತ ಮಾಡಬೇಕು ಸರ್, ಅದು ನೀವು ಹೋಗೋದು ಬೇಡ, ನಾನು ಹೋಗ್ತೇನೆ ಅಂತ ಹೇಳಿದರೆ 5:30 ಗಂಟೆಗೆ ಮೊದಲು ಬಂದು ಇಲ್ಲಿ ಮೀಟಿಂಗಲ್ಲಿ ಆದಾಯ ಮೀಟಿಂಗಲ್ಲಿ ಹೇಳಿದ್ದಾರೆ ನಿಮ್ಮ ಅಭಿಪ್ರಾಯ ಏನು ಅಂತ ವಕೀಲರಲ್ಲಿ ಕೇಳಿದ್ದಾರೆ. ವಕೀಲರಲ್ಲಿ ಕೇಳಿದಾಗ ಅವರು ಕೇಳಿದ್ದಾರೆ ನಿಮ್ಮ ಅಭಿಪ್ರಾಯ ಏನು ಅಂತ. ಅದಕ್ಕೆ ಅವರು ಹೇಳಿದ್ದಾರೆ 2.75 ಸೆನ್ಸ್ ಜಾಗವನ್ನು ಒಂದು ವಿಟ್ಲದಲ್ಲಿ, ತಪ್ಪಿದಲ್ಲಿ ಬಡಗನೂರಲ್ಲಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಬಡಗನೂರಲ್ಲಿ ಕೊಡ್ತೇವೆ ಅಂತ ಹೇಳುವಾಗ ಅವರ ಕಮಿಟಿಯವರು ನೆಗಡಿದ್ದಾರೆ, ಜಾಗ ಎಡ್ಡಿಜಿ ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ಅವರೇನು ಸಮಂಜಯಿಸಿ ಕೊಟ್ಟರೆ ಬಿಟ್ಟು ಬಿಟ್ಟು ಅಲ್ಲಿಂದ ನಮ್ಮ ವಕೀಲರು ಸೀದಾ ಮನೆಗೆ ಬಂದಿದ್ದಾರೆ. ಆ ನಂತರ ಸುಮಾರು ಸಂಜೆ 5:30 ಗಂಟೆ ಆಗುವಾಗ ದೇವಸ್ಥಾನದ ಆಡಳಿತ ಮಂಡಳಿಯ ಇನ್ನೋರ್ವ ಸದಸ್ಯರಾಗಿರತಕ್ಕಂಥ ಇವರು ನಮ್ಮ ಸುಭಾಷ್ ರೈ ಬೆಳ್ಳಿಪಾಟಿಯವರು, ರಾಜೇಶ್ ಬನ್ನೂರು ಎಲ್ಲಿದ್ದೀರಿ ಅಂತ ಕೇಳಿದರು. ನಾನು ಹೇಳಿದೆ ನಾನು ಬೇರೆ ಕಡೆಯಲ್ಲಿದ್ದೇನೆ, ಸ್ವಲ್ಪ ಕೆಲಸದಲ್ಲಿದ್ದೇನೆ. ಏನು ಅಂತ ಕೇಳಿದರು. ನಮ್ಮ ಸಿಕ್ಕಬೇಕಿತ್ತಲ್ಲ. ನಾನು ಹೇಳಿದೆ ನಾನು ಸಿಗಲಿಕ್ಕೆ ರಾತ್ರಿ 9:30 ಗಂಟೆಗೆ ನಿಮಗೆ ಸಿಗ್ತೇನೆ, ನನಗೆ ಸಿಗಲಿಕ್ಕೆ ಟೈಮ್ ಇಲ್ಲ. ಹಾಗೆ ಹೇಳಿ ಆಯ್ತು ತೊಂದರೆ ಇಲ್ಲ, ನಾನು ಬರ್ತೇನೆ, ನಿಮ್ಮ ಬಂದಾಗ ನನಗೆ ಫೋನ್ ಮಾಡಿ ನಾನು ಸಿಗ್ತೇನೆ ಅಂತ ಹೇಳಿದರು. ಆಯಿತು ಅಂತ ಬಿಟ್ಟಿತ್ತು, ಅಲ್ಲಿಗೆ ಅದು ಮುಗೀತು. ಪುನಃ ರಾತ್ರಿ 8:30 ಗಂಟೆಗೆ ನಮ್ಮ ಸ್ಯಾಕ್ಸೋಫೋನ್ ಕಲಾವಿದ ಗಣೇಶ ಅವರ ಫೋನಿಂದ ನನಗೆ ಫೋನ್ ಬಂತು. ನಾನು ಗಣೇಶ್ ಪ್ರಸಾದ್ ಹೋಟೆಲಲ್ಲಿ GL ಕಾಂಪ್ಲೆಕ್ಸಲ್ಲಿ ಕಾಫಿ ಕುಡಿತಾ ಇದ್ದೆ. ಎಲ್ಲಿದ್ದೀರಿ ರಾಜೇಶ್? ನಾನು ಗಣೇಶ್ ಪ್ರಸಾದಲ್ಲಿ ಕಾಫಿ ಕುಡಿತಾ ಇದ್ದೇನೆ, ಹೊರ ದೇವಸ್ಥಾನದಲ್ಲಿ ಬರೋಡಿತ್ತು ಇಂಚ ಸುಭಾಷ್ ವೀರನ ಕಾತಂದುಲ್ಲಿರು ಅಂತ ಹೇಳಿದರು. ಏನು ಹೇಳಿದೆ, ಬರ್ಪೆ ಏನು ಬಣ್ಣ ಈ ಒರ್ಮ ಗಂಟೆ ನಾನು ಅರ್ಧ ಗಂಟೆ ನಾನು ನಾಲ್ಕು ನಾಯಿಗೆ ಉಪ್ಪು ಹೊಡೋಣ ಬಾಯಿ ಹೊಡಿ ಬರ್ಪೆ ಅಂತ ಹೇಳಿ ಹೇಳಿದೆ. 9 ಗಂಟೆ 5 ನಿಮಿಷಕ್ಕೆ ಇಲ್ಲಿ ಬರುವಾಗ ಅವರು ಸಗರಿತಾಯರು ಮತ್ತು ಗಣೇಶ PK ಹಾಗೂ ಸುಭಾಷ್ ರೈ ಬೆಳ್ಳಿಪಾಡಿಯವರು ಅವರವರು ಮಾತಾಡ್ತಾ ಇದ್ದಾರೆ. ನಾನು ಹೇಳಿದ್ರು ಒಳಗೆ ಉಳಾಯಿ ಹೋದ ಪಾತ್ರೆಗೆ ಅಂತ ಹೇಳಿದ್ರು. ಉಳವಾಗಿ ಕರ್ಕೊಂಡೋಗಿ ಮಾತಾಡಿದರು, ಯಾರು ಕೂತ್ಕೊಂಡು ಈ ಆಫೀಸ್ನೊಳಗೆ ಮಾತಾಡು ಅಂತ ಹೇಳಿದ್ರು. ನಾನು ಹೇಳಿದೆ ಅದು ಮುಲ್ಪನ ಕೊಳ್ಳೋದು ಪಾತ್ರೆ ತೊಂದರೆ ಇದೆ ಅದು ಆಯ್ತು, AC ಉಂಟು ಅಂತ ಹೇಳಿ ಬರ್ತೇವೆ ದಾಯ್ತಿಗೆ AC ಮುಲ್ಪ ಕೊಳ್ಳೋದು ಪಾತ್ರೆ 3 ಚಾರ್ ಇಟ್ಟು ನಾವು ಕೂತ್ಕೊಂಡೆವು. ಕೂತ್ಕೊಳ್ಳೋ ಅವ್ರು ಹೇಳಿದ್ರು ಇಂಚ ಇಂಚ ದೇವಸ್ಥಾನ ವಿಷಯ ಇರಲಿರ್ತೇನೆ, ಏನು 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 ಇರಲಿ ಬಾರಿ ಆತ್ಮೀಯರತ್ತ ಅದಕ್ಕೋಸ್ಕರ ಏನು ಕಮಿಟಿ ತಗೊಂಡ ಪಂತೆ ಆರಡ ಪಾತ್ರೆ ಏನು ಸರಿ ಮಲ್ಪ ಅಂತ ಹೇಳಿದೆ. ಅದಕ್ಕೋಸ್ಕರ ನಾನು ನಿಮ್ಮಲ್ಲಿ ಕರೆದದ್ದು ಮಾತಾಡುವ, ನಿಮ್ಮನ್ನು ಯಾವುದು ಬಿಟ್ಟಾಕ್ಲಿಕ್ಕಿಲ್ಲ, ನಾವು ನೀವು ಫ್ರೆಂಡ್ಸ್ಗಳು, ಇವತ್ತು ಆಡಳಿತ ಮಂಡಳಿ ನಮ್ಮ ಇದ್ದರೂ ಕೂಡ ನಾವು ಮೊದಲಿಂದ ಬರೋ ಹಳೆಯ ಸ್ನೇಹಿತರು ಅಂತ ಹೇಳಿದ್ರೆ ಆ ರೀತಿಯಲ್ಲಿ ನಾವು ಮಾತುಕತೆ ಮಾಡಿ ಮಾತುಕತೆಯಲ್ಲಿ ಅವ್ರು ಏನು ಹೇಳಿದ್ರು, ಇದು ದೇವಸ್ಥಾನದ ಜಾಗವನ್ನು ಬಿಟ್ಟು ಕೊಡಬೇಕು, ಬಿಟ್ಟು ಕೊಟ್ಟರೆ ನಾವು ನಿಮಗೆ ಇಲ್ಲಿ ಅಭಿವೃದ್ಧಿ ಮಾಡ್ತೇವೆ ಮತ್ತು ಜೊತೆಗೆ ನಿಮ್ಮನ್ನು ಗೌರವಿಸಿ ಸನ್ಮಾನ ಮಾಡ್ತೇವೆ, ಯಾಕಂದರೆ ನಾವು ಬರುವ ಮೊದಲು ನೀವು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಿ, ಎಲ್ಲ ಸೇವೆಗಳಲ್ಲಿ ಭಾಗವಹಿಸ್ತಿದ್ದೀರಿ ಅಂತೇಳಿ. ಅದಕ್ಕೆ ಹೇಳಿದ್ರೆ ಆಯಿತು ತೊಂದರೆ ಇಲ್ಲ, ನಾಲ್ಕು ಯಾವುದಕ್ಕೂ ನಾನು ನಿಮಗೆ ಉತ್ತರ ಹೇಳೋದಿಲ್ಲ, ನಾನು ಉತ್ತರ ಹೇಳಬೇಕಾದ್ರೆ ನನ್ನ ವಕೀಲರ ಮುಖಾಂತರ ನಿಮಗೆ ಅದು ಕೇಳಿ ನಿಮಗೆ ನಾನು ನಾಳೆ ಬೆಳಿಗ್ಗೆ 11 ಗಂಟೆ ಒಳಗೆ ತಿಳಿಸ್ತೇನೆ ಅಂತ, ಇವತ್ತು ಬೆಳಿಗ್ಗೆ 11 ಗಂಟೆ ಒಳಗೆ ತಿಳಿಸ್ತೇನೆ ಅಂತ ಅವರಿಗೆ ಮಾತು ಕೊಟ್ಟೆ. ಅದಕ್ಕೆ ಅವರು ಹೇಳಿದ್ರು ಆಯ್ತು ತೊಂದರೆ ಇಲ್ಲ, ನಾನು ಈಗಲೇ ಒಂದು ಫೋನ್ ಮಾಡಿ ಅಂತ ಹೇಳಿದ್ರು. ನಾನು ಹೇಳಿದೆ ಫೋನ್ ಮಾಡಿ ಮಾತಾಡೋದು ಸಮಂಜಸ ಅಲ್ಲ, ಯಾಕಂದರೆ ಅವರು ವಕೀಲರಲ್ಲ ನಮ್ಮದು, ನಾನು ಹಾಗೆ ಪರ್ಸನಲ್ ಆಗಿ ಮಾತಾಡಿ ನಾಳೆ ಬೆಳಿಗ್ಗೆ ನಿಮಗೆ 11 ಗಂಟೆ ಒಳಗೆ ತಿಳಿಸ್ತೇನೆ ಅಂತ ಹೇಳಿದೆ. ಆ ರೀತಿಯಾಗಿ ಅವರು ಅವರ ಮನೆಗೆ ಹೋದರು, ನಾವು ನಮ್ಮ ಮನೆಗೆ ಹೋದೆವು. ಆ ನಂತರ ನಾನು ಇಲ್ಲಿಂದ ಹೋದವನು ಗಣೇಶನ ಕಾಫಿ ಕುಡಿದು ಹೇಳಿದರು. ಅಲ್ಲಿಂದ ಮನೆಗೆ ಹೋದ್ವಿ. ಅಲ್ಲಿಂದ ಸೀದಾ ನಾವು ಮಂಗಳೂರು ಕಾರ್ ಸ್ಟ್ರೀಟಲ್ಲಿರುವಂಥ ರಥೋತ್ಸವ ಕಾರ್ಯಕ್ರಮದಲ್ಲಿ, ಅಲ್ಲಿಯ ವೆಂಕಟರಮಣ ಟೆಂಪಲಲ್ಲಿ ರಥೋತ್ಸವ ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾವು ಮತ್ತು ವೆಜಿಟೇಬಲ್ ಅಂಗಡಿಯ ದೇವದಾಸ ಮತ್ತು ಅವರ ತಮ್ಮ ಅವರ ಮನೆಯವರು ಮತ್ತು ಇನ್ನೊಬ್ಬರು ಒಂದೆರಡು ಜನ ಒಟ್ಟಿಗೆ ಸೇರಿ ಹೋಗಿದ್ವು. ಬರುವಾಗ ಸುಮಾರು 2.5 ಗಂಟೆ ನಾವು ಮಂಗಳೂರಿನ ಒಂದು ಪುತ್ತೂರಿಗೆ ಮುಟ್ಟು 2.5 ನಮ್ಮ ಮನೆಯ ಬಾಗಿಲಿಂದ ಬೆಳಕು ಕಾಣುತ್ತುಂಟು ಮನೆ ಹಿಂದುಗಡೆಯಿಂದ. ನಾನು ಆಶ್ಚರ್ಯ ಆಯಿತು, ಯಾಕಂತ ಕೇಳಿದ್ರೆ ಮನೆಯಲ್ಲಿ ನಾನು ಲೈಟ್ ಆಫ್ ಮಾಡದೆ ಹೋಗಿದ್ದಾನೆ ಅಂತೇಳಿ. ಅದಕ್ಕೋಸ್ಕರ ನಾನು ಎಂತ ಮಾಡಿದೆ, ಹೋಗಿ ಓಡಿಕೊಂಡು ಹೋಗುವಾಗ JCBನ ಶಬ್ದ ಕೇಳಿದ್ರೆ ಅಲ್ಲಿ BSC ತೆಗಿತಾ ಇದ್ದಾರೆ, ಸುಮಾರು 80% ತೆಗೆದಾಗೆ. ಅದರ ಮಧ್ಯದಲ್ಲಿ ನಾನು ಬರುವ ಸಂದರ್ಭದಲ್ಲಿ ನನ್ನನ್ನು ಹಿಡಿದು 4-5 ಜನ ಹಿಡಿದು ನನ್ನ ಕೈಯನ್ನೆಲ್ಲ ಗಟ್ಟಿ ಗಟ್ಟಿ ಇಟ್ಟು ಮುಂದೆಗಿಂದ ಹೋಗದಾಗೆ ಮಾಡಿ ಎಳ್ಕೊಂಡು ನೆಲದಲ್ಲಿ ಎಳ್ಕೊಂಡು ಹೋಗಿ ಅಲ್ಲಿ ಕೂತ್ಕೊಳಿಸಿ ಬುಡುಪುಜರ ಜಾಗೆ ಅಂಚೆ ನಾಳೆ ಯಾವ ಯಾವ ಹೇಳಿದ್ವಿ ನಿಮಗೆ ಯಾವೆಲ್ಲ ಪಾತ್ರ ರೆಜ್ಜಿ ಅಂತೇಳಿ ಭಾರಿ ಬಲಾತ್ಕಾರ ಮಾಡಿ ಎಲ್ಲ ಎಲ್ಲ ಇದನ್ನು ಒಡೆದಾಕಿದ್ದಾರೆ. ಒಡೆದಾಕಿದ ನಂತರ ನನ್ನ ಮೊಬೈಲನ್ನು ಕೂಡ ತಗೊಂಡು ಹೋಗಿದ್ರು. ಮತ್ತು ನಾನು ರಿಕ್ವೆಸ್ಟ್ ಮಾಡಿ ತಗೊಂಡೋದ್ರು ಮೊಬೈಲ್. ಫಸ್ಟಿಗೆ ನನ್ನ ಕೈಯಿಂದ ಎಳ್ಕೊಂಡಿದ್ದೆ ನನ್ನ ಮೊಬೈಲ್. ಮತ್ತು ಯಾವುದೇ ಕಾರಣಕ್ಕೂ ನಾವು ಕೊಟ್ಟ ಕಂಪ್ಲೇಂಟಲ್ಲಿ ಯಾವುದೇ ಸುಳ್ಳಿಲ್ಲ. ನಾನು ಅವರಿಗೆ ಹೇಳಿದೆ, ನೋಡಿ ಒಳಗೆ ನಾಯಿ ಮರಿ ಇದೆ ತುಂಬ, ಅದಕ್ಕೆ ಸತ್ತೋಗ್ಬೋದು, ಅದಕ್ಕೆ ಅದನ್ನು don't care ಮಾಡಿದ್ರು. ನಾನು ಹೇಳಿದೆ, ನನ್ನ ಸ್ವಲ್ಪ ಕ್ಯಾಶ್ ಇದೆ, ಬಟ್ಟೆ ಬರೆಗಳಿದೆ, ಮತ್ತು ಚಿನ್ನಾಭರಣಗಳಿದೆ ಅಂತ ಯಾವುದನ್ನು ಕೇಳಿದರೆ ಒಪ್ಪಲಿಲ್ಲ. ನಮ್ಮನ್ನಲ್ಲಿ ಮತ್ತು ಅಷ್ಟಾಗ ಎರಡು ಮೂರು ಜನ ಪಾಸಾಗಿ ಬಂದರು. ಅವರನ್ನು ನೋಡಿ ಇವರು ಎಲ್ಲ ಕೆಲಸಗಳನ್ನು ಮುಗಿಸಿ ಒಂದು ಮಾರುತಿ ವ್ಯಾನ್ ಕಾರಿತ್ತು. ಅದು ಮಾರುತಿ ವ್ಯಾನ್ ಕಾರು, ಅದು ನಮ್ಮ ಈಶ್ವರ ಭಟ್ರದೆ, ಅವರ ಹೆಸರಲ್ಲಿ ಆ ಕಾರಿದೆ. ಅಷ್ಟು ಮಾತ್ರ ಅಲ್ಲ, ಸುಮಾರು ಇವರೆಲ್ಲರೂ ಭಾಗವಹಿಸಿದವರು ಚಡ್ಡಿ ಮತ್ತು ಬನಿಯನ್ನಲ್ಲಿದ್ದರು, ಜೊತೆಗೆ ಮಾಸ್ಕ್ನಲ್ಲಿ ಮುಖವನ್ನು ಮರೆಮಾಚಿದರು. ಅದರಲ್ಲಿ ಪಂಜಿಗುಡ್ಡೆ ಈಶ್ವರ ಭಟ್ರು ಕೂಡ ಒಬ್ಬರು. ಯಾವುದೇ ಸಂಶಯ ಬೇಡ, ನಾನು ಮಹಾಲಿಂಗೇಶ್ವರ ದೇವರ ಎದುರು ನಿಂತು ಹೇಳಿದ್ದೇನೆ. ಅದಕ್ಕೆ 100ಕ್ಕೆ 100 ನಾನು ಅವರಲ್ಲಿ ಮಾತಾಡಿದ್ದೇನೆ, ಚರ್ಚೆ ಮಾಡಿದ್ದೇನೆ. ರಾತ್ರಿ ಅವರಿದ್ದರು, ಅವರು ಈಗ ಅಲ್ಲ ಅಂತ ಹೇಳಿದರು ಕೂಡ. ಅವರಿಗೇನಾದರೂ ಸ್ವಲ್ಪ ಅದರ ಬಗ್ಗೆ ಹೇಳಬೇಕಂತಾರೆ, ಮಹಾಲಿಂಗೇಶ್ವರ ದೇವರ ನಡೆಗೆ ಅವರು ಬರ್ತೇನೆ ಅಂತ ಹೇಳಿದರೆ ಅವರು ಹೇಳಿದಷ್ಟು ಹೊತ್ತಿಗೆ ಹೇಳಿದಷ್ಟು ತಾರೀಕಿಗೆ ನಾನು ಬರಲಿಕ್ಕೆ ರೆಡಿ ಇದ್ದೇನೆ ಎಂಬುದನ್ನು ಈ ನಿಮ್ಮ ಮಾಧ್ಯಮದ ಮುಖಾಂತರ ಸಾರ್ವಜನಿಕ ಭಗವದ್ಭಕ್ತರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಲ್ಲ ಅವರು ಇನ್ನೊಂದು ಮಾತು ಹೇಳಿದರು, ನಾವು ತೆಗೆದದಲ್ಲ ಭಕ್ತಾದಿಗಳು ತೆಗೆದದ್ದು ಅಂತ. ಭಕ್ತಾದಿಗಳು ರಾತ್ರಿ 2 ಗಂಟೆಗೆ ಬಂದು ತೆಗೆಯುವಂಥ ಅವಶ್ಯಕತೆ ಏನಿದೆ? ಅದು ಏನೇ ಇರಲಿ, ಅವರಿಗೆ ಹಾಗೆ ಏನಾದ್ರು ಉಂಟು ಅಂತಾದರೆ ನಾನು ಈಗಾಗಲೇ ಹೇಳಿದಾಗೆ ಮಹಾಲಿಂಗೇಶ್ವರ ನಡೆಗೆ ಬರಲಿ, ಅಥವಾ ತಾಯಿ ಉಳ್ಳಾಳ್ತಿ ಬಲ್ನಾಡಿನ ನಮಗೆಲ್ಲರಿಗೂ ಅವಳ ತಾಯಿಯಾಗಿದ್ದಾಳೆ, ಅವಳ ನಡೆಗೆ ಒಂದು ಹೇಳಿದಾಗ ನಾನು ಅದಕ್ಕೆ ಬದ್ಧನಾಗಿದ್ದೇನೆ. ಯಾವುದೇ ಕಾರಣಕ್ಕೂ ನಾವು ದೇವಸ್ಥಾನದ ಜಾಗವನ್ನು ಬಿಡುವುದಿಲ್ಲ, ಅಥವಾ ಅಷ್ಟು ಕೊಡಿ ಇಷ್ಟು ಕೊಡಿ ನಾವು ಕೇಳಿದ್ದಿಲ್ಲ, ಕೇಳುವುದಿಲ್ಲ. ದೇವಸ್ಥಾನ ಜಾಗ ದೇವಸ್ಥಾನ ಸಿಗಬೇಕಾದದ್ದು ಅದು ಇವತ್ತಲ್ಲ ನಾಳೆ ನಾವು ಕೊಡಲೇಬೇಕು. ಮತ್ತು ನಮಗೆ ದೇವಸ್ಥಾನ ಕೊಟ್ಟ ಜಾಗ ಇದೆ, ನಮಗೆ ನೀವು ಕೂತ್ಕೊಳ್ಳಿ ಅಂತೇಳಿ ಅದು ನಾವು ಬಲಾತ್ಕಾರವಾಗಿ ನಾವು ಬಂದವರಲ್ಲ. ದೇವಸ್ಥಾನದಿಂದ ನಮ್ಮ ಹಿರಿಯರಿಗೆ ಉಂಬಳಿಯಾಗಿ ಕೊಟ್ಟಂಥ ಜಾಗ ದೇವಸ್ಥಾನದ ಕೆಲಸ ಮಾಡಿ. ನನ್ನ ಹೆಂಡತಿ ಇವಳು ಇಂಜಿನಿಯರಿಂಗ್, ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಆದರೂ ಕೂಡ ಮಹಾಲಿಂಗೇಶ್ವರ ದೇವರ ಪ್ರಸಾದ ಅಂತೇಳಿ ಪ್ರತಿ ದಿವಸ ಬೆಳಿಗ್ಗೆ ದೇವಸ್ಥಾನ ಗುಡಿಸಿ ಹೋಗುವಂಥ ಕಾರ್ಯಕ್ರಮವನ್ನು ಎಷ್ಟೋ ವರ್ಷಗಳಿಂದ ಈ ದಿನ ಕೂಡ ಬೆಳಿಗ್ಗೆ ಬಂದು ಮಾಡಿ ಹೋಗ್ತದೆ. ಆದ್ದರಿಂದ ನಾವು ಅದನ್ನು ಅತಿಶಯೋಕ್ತಿ ಏನಲ್ಲ, ಇದನ್ನು ನಿಜವಾಗಿ ನಡೆದಂಥ ಸತ್ಯಕತೆ. ಮತ್ತು ಅದು ಏನಿದ್ದರೂ ಕೂಡ ಮಹಾಲಿಂಗೇಶ್ವರ ದೇವರಿಗೆ ಅರ್ಪಣೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.